ನಮಸ್ಕಾರ. Yenepoya ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಋತುಚಕ್ರ ಅಥವಾ ಮುಟ್ಟಿನ ಸಮಸ್ಯೆಗಳಿಗೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಿಂದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಜೊತೆ Yenepoya naturopathy and yogic science college ಮತ್ತು ಆಸ್ಪತ್ರೆಯ ಅಸೋಸಿಯೇಟ್ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಪದ್ಮಶ್ರೀ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಮೊದಲನೇದಾಗಿ ಸಾಮಾನ್ಯವಾಗಿ ತುಂಬಾ ಜನರಿಗೆ ಋತುಚಕ್ರ ಅಥವಾ ಮುಟ್ಟಿನ ಬಗ್ಗೆ ಸರಿಯಾದ ಮಾಹಿತಿಗಳು ಇರೋದಿಲ್ಲ. ಅಂಥವ್ರಿಗೆ ಹೇಳೋದಾದ್ರೆ ಈಗ ಅದರ ಬಗ್ಗೆ ಸರಿಯಾದ ಮಾಹಿತಿನ ತಿಳ್ಕೊಳ್ಬೇಕಾದ್ರೆ ಯಾವ ಟೈಮ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಥವಾ ಯಾವಾಗ ಕೊನೆಗೊಳ್ಳುತ್ತೆ ಅನ್ನುವಂಥದ್ದು.
ಈಗ ಋತುಚಕ್ರ ಅಥವಾ ಋತುಸ್ರಾವ ಅಂತ ಹೇಳಿದರೆ ನಮ್ಮ ಗರ್ಭಾಶಯದಲ್ಲಿ, ಹೆಣ್ಣು ಮಕ್ಕಳ ಗರ್ಭಕೋಶದಲ್ಲಿ ಒಳಗಿನ ಪದರ, ಎಂಡೋಮೆಟ್ರಿಯಂ ಅಂತ ಹೇಳ್ತೇವೆ. ಆ ಒಳಗಿನ ಪದರ ಯಾವಾಗ ಬೆಳವಣಿಗೆಗೊಂಡು ಆ ಪದರ ರಕ್ತಸ್ರಾವದ ಮೂಲಕ ಹೊರಕ್ಕೆ ಹೋಗ್ತದ. ಆ ರಕ್ತಸ್ರಾವದ ಜೊತೆಗೆ, ರಕ್ತದ ಜೊತೆಗೆ ಆ ಹೊರಕ್ಕೆ ಹೋಗ್ತದ. ಆ ಟೈಮಿಗೆ ಆ ಹುಡುಗಿಯನ್ನು, ಆ ಹೆಣ್ಣು ಮಗುವನ್ನು ಋತುಮತಿ ಆದ್ಲು ಅಂತ ಹೇಳ್ಬೋದು. ಸೊ ಗರ್ಭಾಶಯದ ಒಳಗಿನ ಪದರವು ಹೊರಕ್ಕೆ ಹೋಗುವುದನ್ನು ಈ ಋತುಸ್ರಾವ ಅಂತ ಹೇಳ್ತೇವೆ ಯೂಶ್ವಲಿ ನಾವು ಹೇಳುವಾಗ. ಸಾಮಾನ್ಯವಾಗಿ ನಮ್ಮ ಭಾರತದ ಮಕ್ಕಳ ಅಂದರೆ ದೈಹಿಕ ಪ್ರಕೃತಿಗೆ ಅನುಗುಣವಾಗಿ ನಾವು ಒಂದು 12 ವರ್ಷ ವಯಸ್ಸಿನಿಂದ 16 ವರ್ಷದ ಒಳಗೆ ಈ ಪ್ರಕ್ರಿಯೆ ಶುರುವಾಗ್ತದೆ ಅಂತ ಹೇಳ್ಬಹುದು.
ಏಜ್
ಇತ್ತೀಚಿನ ದಿನಗಳಲ್ಲಿ ಒಂದು ಸ್ವಲ್ಪ ಬೇಗನೆ ಆಗ್ತದೆ ಅಂತ ಹೇಳ್ಬೋದು. ಒಂದು 2000 ಇಸವಿಯ ನಂತರ ಗಣತಿಯ ಪ್ರಕಾರ ಹೆಣ್ಣು ಮಕ್ಕಳ ಪ್ರಕೃತಿಗೆ, ದೇಹ ಪ್ರಕೃತಿಗೆ ಅನುಗುಣವಾಗಿ ಅದು 10 ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ ಅಂತೇಳಿ ಹೇಳ್ತಾರೆ.
ಅಂದ್ರೆ 10ರಿಂದ 16 ಅಂತ.
ಹಾಗೆ 10ರಿಂದ 16 ಅಂತ ಹೇಳ್ಬೋದು. ಅದರಲ್ಲಿ ಏನು ತೊಂದರೆ ಇಲ್ಲ, ಅದು ಸಹಜವಾದ ಪ್ರಕ್ರಿಯೆ. ಇದು ಋತುಸ್ರಾವ ಸ್ಟಾರ್ಟ್ ಆಗುವುದು, ಶುರುವಾಗುವುದು ಬಹಳ ಸಹಜವಾದ ಪ್ರಕ್ರಿಯೆ, ನೈಸರ್ಗಿಕವಾದ ಪ್ರಕ್ರಿಯೆ. ಆಮೇಲೆ ನಾವು ಅದನ್ನು ಕಂಡುಕೊಳ್ಳುವುದು ಹೇಗೆ? ನಾವು ಹೆಣ್ಣು ಮಕ್ಕಳು ಇರುವಂತಹ ಪೋಷಕರಿಗೆ ಹೇಳುವುದು ನಾನು, ನಿಮ್ಮ ಹೆಣ್ಣು ಮಗು ಯಾವಾಗ ಋತುಮತಿ ಆಗ್ತಾಳೆ, ಯಾವಾಗ ಋತುಸ್ರಾವ ಶುರುವಾಗ್ತದೆ ಅವಳಿಗೆ, ಅದನ್ನು ಹೇಗೆ ಕಂಡುಕೊಳ್ಳುವುದಂದ್ರೆ ಕೆಲವೊಂದು ಗುಣಲಕ್ಷಣಗಳು, ಕೆಲವೊಂದು ಲಕ್ಷಣಗಳನ್ನು ನಾವು ಅವರ ದೇಹದಲ್ಲಿ ಕಂಡುಕೊಳ್ಳಬಹುದು. ಯಾವುದಂತ ಹೇಳಿದರೆ, ಒಂದು 10 ವರ್ಷದ ನಂತರ, 10-11 ವರ್ಷದ ನಂತರ ನಾವು ಸರಿಯಾಗಿ ಗಮನಿಸಬೇಕಾಗ್ತದೆ ನಮ್ಮ ಮಗುವನ್ನು. ಒಂದು ಕಂಕುಳಿನ ಕೆಳಗೆ ಕೂದಲುಗಳು ಬೆಳೆಯುವುದು, ಗುಪ್ತಾಂಗಗಳಲ್ಲಿ ಕೂದಲುಗಳು ಬೆಳೆಯುವುದು, ಅಥವಾ ಅವರ ಸ್ತನಗಳು ಸ್ವಲ್ಪ ಗಾತ್ರದಲ್ಲಿ ಜಾಸ್ತಿ ಆಗುವುದು, ಆಮೇಲೆ ಇದೆಲ್ಲ ದೈಹಿಕ ಬದಲಾವಣೆಗಳು.
ಹೆಣ್ಣು ಮಕ್ಕಳ ದೈಹಿಕ ಬದಲಾವಣೆಗಳು ಇದರ ಒಟ್ಟಿಗೆ ಮಾನಸಿಕವಾಗಿ ಕೂಡ ಅವರು ಹೆಣ್ಣು ಮಕ್ಕಳು ಬದಲಾಯಿಸಿಕೊಂಡು ಹೋಗ್ತಾ ಇರ್ತಾರೆ.
ಬದಲಾವಣೆ
ಯಾಕೆಂತ ಹೇಳಿದ್ರೆ ಅವರು ಕೂಡ ಗಮನಿಸ್ತಾ ಇರ್ತಾರೆ ತಮ್ಮ ದೇಹದ ಒಳಗೆ ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ಮಾನಸಿಕವಾಗಿ ಅವರಿಗೆ ಒಂದು ಸಹಜವಾಗಿ ಒಂದು ನಾಚಿಕೆ ಸ್ವಭಾವ ಬರುವುದು, ಆಮೇಲೆ ಮುಜುಗರ ಉಂಟಾಗುವುದು, ಆ ಥರ ಒಂದು ಮಾನಸಿಕವಾಗಿ ಕೂಡ ಅವರು ಬದಲಾವಣೆಗೆ ಒಳಗಾಗ್ತಾರೆ. ನಾವು ಈ ಥರ ಒಂದು ಗುಣಲಕ್ಷಣಗಳನ್ನ ಒಂದು ಗಮನಿಸ್ತಾ ಬರುವುದ್ರಿಂದ ನಾವು ಅಂದಾಜು ಮಾಡ್ಬೋದು, 1 ವರ್ಷದಲ್ಲಿ 2 ವರ್ಷದಲ್ಲಿ ಇವಳು ಮೆಚೂರ್ ಆಗ್ಬೋದು ಅಥವಾ ಇವಳಿಗೆ ಋತುಸ್ರಾವ ಸ್ಟಾರ್ಟ್ ಆಗ್ಬೋದು, ಶುರು ಆಗ್ಬೋದು ಈ ಹುಡುಗಿಗೆ ಅಂತ ಹೇಳಿ ನಾವು ಕಂಡುಕೊಳ್ಬೇಕಾಗ್ತದೆ. ಇದನ್ನು ನಾನು ಹೆಣ್ಣು ಮಕ್ಕಳ ಪೋಷಕರಿಗೆ ಒಂದು ಹೇಳುವಂತ ಕಿವಿಮಾತು.
ಹೇಳು ಲಕ್ಷಣಗಳು ಇವುಗಳೆಲ್ಲ ಅಂತ ಅಂದ್ರೆ ಲಕ್ಷಣಗಳು.
ಇವುಗಳೆಲ್ಲ ಲಕ್ಷಣಗಳು.
ಈಗ ಕೊನೆಗೊಳ್ಳುದು ಯಾವ ಏಜ್ ಅಲ್ಲಿ? ಈಗ 10ರಿಂದ 16 ಅವ್ರಿಗೆ ಪ್ರಾರಂಭ ಆಗುವ ಟೈಮ್ ಆದ್ರೆ ಕೊನೆ ಆಗುವಂತಹ ಸಮಯ ಯಾವುದು?
ಅಂದರೆ ನಮ್ಮ ಭಾರತೀಯರ ಹೆಂಗಸರ ಒಂದು ಗುಣಲಕ್ಷಣಕ್ಕೆ ಅನುಗುಣವಾಗಿ ಒಂದು 45ರಿಂದ 55 ವಯಸ್ಸಿನ ಒಳಗೆ ಕೊನೆಗೊಳ್ಬೋದು ಅಂತ ಹೇಳ್ತಾರೆ. ಕೆಲವರಿಗೆ 55 ವರ್ಷ ಪ್ರಾಯಕ್ಕಿಂತ ಕೂಡ ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ. ಕೆಲವರಿಗೆ 60 ವರ್ಷದವರೆಗೆ ಕೂಡ ಋತುಸ್ರಾವ ಕಂಟಿನ್ಯೂ ಆಗುವ ಚಾನ್ಸ್ ಇರ್ತದೆ, ಅಥವಾ ಮಧ್ಯದಲ್ಲಿ ನಿಲ್ತದೆ, ಆಮೇಲೆ ಒಂದು 6 ತಿಂಗಳ ನಂತರ ಮತ್ತೆ ಶುರುವಾಗ್ತದೆ, ಮತ್ತೆ ನಿಲ್ತದೆ, ಆ ಥರ ಆಗುವಂತಹ ಚಾನ್ಸಸ್. ಆವ್ರೇಜ್ ಒಂದು ಸರಾಸರಿ ಅಂಶ ಹೇಳುದಂತಿದ್ರೆ 45ರಿಂದ 60ರ ಒಳಗೆ ಅಂತೇಳಿ ನಾವು ಹೇಳ್ಬೋದು ನಮ್ಮ ಭಾರತೀಯ ಮಹಿಳೆಯರ ದೇಹ ಪ್ರಕೃತಿಗೆ ಅನುಗುಣವಾಗಿ.
ಈಗ ಡಾಕ್ಟರ್, ಅನಿಯಮಿತ ಒಂದು ಋತುಚಕ್ರ ಅಂತ ಹೇಳ್ತಾರೆ ಅಥವಾ ಇರ್ರೆಗ್ಯುಲರ್ ಮೆನ್ಸ್ಟ್ರೇಷನ್ ಅಂತ ಹೇಳಿದ್ರೆ ಏನು ಅನ್ನುವಂಥ?
ಇರ್ರೆಗ್ಯುಲರ್ ಮೆನ್ಸ್ಟ್ರುಯೇಷನ್ ಅಂತ ಹೇಳಿದರೆ ನಾವು ನಮ್ಮ ಈಗ ಯೂಶ್ವಲ್ ಋತುಚಕ್ರ ಅಂದರೆ ಸಾಮಾನ್ಯ ಋತುಚಕ್ರ ಅನ್ನೋದು ಒಂದು ಹುಡುಗಿಗೆ ಋತುಸ್ರಾವ ಸ್ಟಾರ್ಟ್ ಆದಾಗಿನಿಂದ ಒಂದು ಅವಳಿಗೆ ಶುರುವಾಗಿ ನೆಕ್ಸ್ಟ್ ಮಂತೇ ಬೇಕಿದ್ರೆ 21 ದಿವಸಕ್ಕೆ ಆಗಬಹುದು ಶುರುವಾಗಿ. ಆಮೇಲೆ ಒಂದು 2 ತಿಂಗಳು ಅಥವಾ 1 ತಿಂಗಳು ಡಿಲೇ ಆಗ್ಬೋದು, 2 ತಿಂಗಳು ಡಿಲೇ ಆಗ್ಬೋದು, ಅಥವಾ 3 ತಿಂಗಳು ಡಿಲೇ ಆಗ್ಬೋದು. ಈಗ 3 ತಿಂಗಳಾದ ಮೇಲೆ ಮತ್ತೆ ಪುನಃ ಸ್ಟಾರ್ಟ್ ಆಗ್ಬೋದು. ಇದು ನಾನು ಈಗಷ್ಟೇ ಋತುಮತಿಯಾದ ಹುಡುಗಿಯ ದೇಹದಲ್ಲಿ ಆಗುವಂತಹ ಚೇಂಜಸ್ ಅನ್ನ ಹೇಳ್ತಾ ಇರೋದು. ಈಗ ನಿಯಮಿತವಾಗಿ ಆಗ್ತಾ ಇರೋದು ಅಂತ ಹೇಳಿದ್ರೆ 21ರಿಂದ 28 ದಿನಗಳ ಒಳಗೆ ಆಗಲೇಬೇಕು. 28 ಅಂದರೆ ಮ್ಯಾಕ್ಸಿಮಮ್ ಅಂತ ಹೇಳಿದರೆ 30 ದಿನಗಳ ವರೆಗೆ ನೋಡ್ಬೋದು. 30 ದಿನಗಳ ನಂತರ ಆಗಲೇಬೇಕು. 3 ತಿಂಗಳು ನಾನು ಈಗಾಗಲೇ ಹೇಳಿದಾಗೆ 2 ತಿಂಗಳು 3 ತಿಂಗಳದು ಶುರುವಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಋತುಸ್ರಾವ ಸ್ಟಾರ್ಟ್ ಆಗುವಾಗ ಆಗುವಂತಹ ಬದಲಾವಣೆ. ಅದಾದಮೇಲೆ ನಿಯಮಿತವಾಗಿ ಆಗುವುದಂತ ಹೇಳಿದರೆ 28ರಿಂದ 30 ದಿನಗಳ ಒಳಗೆ ಆಗಬೇಕು. ಅದು ಆಗಲಿಲ್ಲ, 30 ದಿನ ಕಳೆದು ಹೋಯಿತು, ಅಥವಾ 40 ಜಾಸ್ತಿ ಆಯಿತು, 35 ದಿನ ಆಯಿತು, 40 ದಿನ ಆಯಿತು, 1.5 ತಿಂಗಳಾಯಿತು, ಈ ಥರ ಅಂದರೆ ಹೇಗೆ ಹೇಗೋ ಆಗ್ತದೆ. ಒಂದೊಂದು ಸಲ 21 ದಿವಸಕ್ಕೆ ಆಗ್ತದೆ, ಒಂದೊಂದು ಸಲ 2 ತಿಂಗಳಿಗೆ ಆಗ್ತದೆ. ಆ ಥರ ಒಂದು ಇರ್ರೆಗ್ಯುಲಾರಿಟಿ ಇರುವುದನ್ನು ಇರ್ರೆಗ್ಯುಲರ್ ಮೆನ್ಸ್ಟ್ರುಯೇಷನ್ ಅಥವಾ ಅನಿಯಮಿತ ಋತುಸ್ರಾವ ಅಂತ ಹೇಳ್ತೇವೆ.
ಅಂದ್ರೆ ಈಗ 21ರಿಂದ 30 ದಿನಗಳೊಳಗೆ ಆ ಸೈಕಲ್ ಇದಾಗುವಂಥದ್ದು, ಇಲ್ಲದ್ರೆ ಒಂದೇ ರೀತಿ ಆಗ್ತಾ ಇರ್ತದೆ,
ಒಂದೇ ರೀತಿ ಆಗ್ತಾ ಇರ್ತದೆ, ಇಲ್ಲದಿದ್ರೆ ಅದು ಚೇಂಜ್ ಆಗ್ತಾ ಇರುವುದನ್ನು ಇರ್ರೆಗ್ಯುಲರ್ ಅಂತ ಹೇಳುದು.
ಇರ್ರೆಗ್ಯುಲರ್ ಮೆನ್ಸ್ಟ್ರೇಷನ್.
ಈಗ ನಾನು ಆಗಲೇ ಹೇಳಿದ ಹಾಗೆ ಋತುಮತಿ ಆದ ಮೇಲೆ ಅವಳಿಗೆ ಒಮ್ಮೊಮ್ಮೆ 21 ದಿವಸಕ್ಕೆ ಆಗ್ಬೋದು, ಅಥವಾ 2 ತಿಂಗಳು 3 ತಿಂಗಳು ಕಳೆದು ಆಗ್ಬೋದು. ನೀವು ಮ್ಯಾಕ್ಸಿಮಮ್ ಅಂತ ಹೇಳಿದರೆ 6 ತಿಂಗಳು ಅಥವಾ 1 ವರ್ಷ ತನಕ ನೋಡಬೇಕು. ಅದರ ಒಳಗೆ ಆಗಲೇಬೇಕು, ಇನ್ನೊಂದು ಋತುಚಕ್ರ ಸಂಭವಿಸಲೇಬೇಕು. ಇಲ್ಲ ಅಂತ ಅಂದರೆ ನಾವು ಬೇರೆ ಏನಾದರೂ ಅಂಡರ್ಲೈನ್ ಕಾಸ್ ಇರ್ಬೋದಾ, ಏನಾದರೂ ಬೇರೆ ಏನಾದರೂ ಸಮಸ್ಯೆ ಇರ್ಬೋದಾ ಅವಳಿಗೆ, ಅಥವಾ ಅನುವಂಶೀಯತೆ ಇರ್ಬೋದಾ ಅವಳ ಅಮ್ಮನಿಗೆ ಅಥವಾ ಅವಳ ಅಜ್ಜಿಗೆ, ಆ ಥರ ಏನಾದರೂ ಇರ್ಬೋದಾ, ಆ ಥರ ನಾವು ರೂಲ್ ಔಟ್ ಮಾಡಬೇಕಾಗ್ತದೆ ಏನು ಪ್ರಾಬ್ಲಮ್ ಅಂತ ಹೇಳಿ ಕಾಣಬೇಕಾಗ್ತದೆ.
ವೈದ್ಯರನ್ನ ಕಾಣ್ಬೇಕು ಆ ಟೈಮ್ ಜಾಸ್ತಿ ಅಂದ್ರೆ 3ರಿಂದ 1 ವರ್ಷದ ಒಳಗೆ ನಾವು ವೈದ್ಯರನ್ನ ಕಾಣ್ಬೇಕು ಈ ರೀತಿ ಆದ್ರೆ ಅನ್ನುವಂಥದ್ದು ಕಾಣ್ಬೇಕು.
ಆದರೆ ನಾವು ವೈದ್ಯರನ್ನು ಕಾಣಬೇಕಾಗ್ತದೆ.
ಡಾಕ್ಟರ್, ಈಗ ಅಧಿಕ ಋತುಸ್ರಾವ ಅಥವಾ ಅತ್ಯಲ್ಪ ಋತುಸ್ರಾವ ಅಂತ ಹೇಳಿದ್ರೆ ಏನು ಅಂತ?
ಅಧಿಕ ಋತುಸ್ರಾವ ಅಂತ ಹೇಳಿದರೆ ನಮಗೀಗ ನಾರ್ಮಲ್ ಆಗಿ ಋತುಚಕ್ರದ ಸಮಯದಲ್ಲಿ ಒಂದು 3ರಿಂದ 4 ದಿನ ಮ್ಯಾಕ್ಸಿಮಮ್ ಅಥವಾ 5 ದಿನ ಋತುಸ್ರಾವ ಇರ್ತದೆ. ಈ ಅಧಿಕ ಋತುಸ್ರಾವದ ಸಂದರ್ಭದಲ್ಲಿ ಅದು 1 ವಾರ ಅಥವಾ 10 ದಿನ, 12 ದಿನ ಆ ಥರ ಜಾಸ್ತಿ ಆಗ್ತಾ ಹೋಗ್ಬೋದು. ಅಂದರೆ ಪ್ರತಿದಿನ ಆಗುವಾಗ ಸಹ ಅದು ಋತುಸ್ರಾವ ಜಾಸ್ತಿ ಆಗ್ತಾನೆ ಇರ್ತದೆ.
ಹೆಚ್ಚಿನ
ಇದಕ್ಕೆ ಅಧಿಕ ಋತುಸ್ರಾವ ಅಂತ ಹೇಳ್ತೇವೆ. ಈಗ ನಾರ್ಮಲ್ ಆಗಿ ಒಂದು ಹುಡುಗಿಗೆ ಒಂದು ದಿವಸಕ್ಕೆ, ಈಗ ನಾರ್ಮಲ್ ಪ್ಯಾಡ್ ಯೂಸ್ ಮಾಡುವವರಿಗೆ ನಾನು ಹೇಳೋದು, ಒಂದು ದಿವಸಕ್ಕೆ 4 ಪ್ಯಾಡ್ ಅಥವಾ 5 ಪ್ಯಾಡ್ ಮಾಮೂಲಿ ಇದರಲ್ಲಿ ಅಂದರೆ ಶುರುವಾಗುವ ಟೈಮಲ್ಲಿ ಆಗ್ಬೋದು. ಬಟ್ ಈಗ ಅಧಿಕ ಋತುಸ್ರಾವದ ಸಂದರ್ಭದಲ್ಲಿ 10 ಪ್ಯಾಡ್, 12 ಪ್ಯಾಡ್ ಆ ಥರ, ಅದಕ್ಕೆ ನಾವು ಅಧಿಕ ಋತುಸ್ರಾವ ಅಂತ ಹೇಳುದು. ಅಧಿಕ ಋತುಸ್ರಾವ ತೊಂದರೆಯನ್ನು ನಾವು ಸೀರಿಯಸ್ ಆಗಿ ತಗೊಳ್ಬೇಕಾಗ್ತದೆ. ಯಾಕೆಂತ ಹೇಳಿದರೆ ಅಂಡರ್ಲೈನ್ಡ್ ಕಾಸ್, ಬೇರೆ ಪ್ರಾಬ್ಲಮಿಂದಾಗಿ ಈ ಅಧಿಕ ಋತುಸ್ರಾವ ಬರುವಂತಹ ಚಾನ್ಸಸ್ ಇರ್ತದೆ. ಅಂದರೆ ಒಂದು ಅವರದ್ದು ಜೀವನ ಶೈಲಿ ಇರ್ಬೋದು, ಅವರ ಆಹಾರ ಕ್ರಮ ಇರ್ಬೋದು, ಅವರ ವ್ಯಾಯಾಮದ ಕೊರತೆ ಇರ್ಬೋದು, ಅಥವಾ ಕೆಲವೊಮ್ಮೆ ಜಾಸ್ತಿ ವ್ಯಾಯಾಮ ಮಾಡೋದ್ರಿಂದ ಕೂಡ ಇರಬಹುದು. ಆಮೇಲೆ ಇನ್ನೊಂದು ಏನಂತ ಹೇಳಿದರೆ ಅನುವಂಶೀಯತೆ ಕೂಡ ಇರಬಹುದು, ಅಥವಾ ಗರ್ಭಾಶಯದಲ್ಲಿ ಗೆಡ್ಡೆಗಳಿರುವುದು, ಗರ್ಭಾಶಯದ ಕ್ಯಾನ್ಸರ್ಗಳಿರುವುದು, ಆ ಥರ ಬಹಳಷ್ಟು ಬೇರೆ ಬೇರೆ ವಿಧದ ಕಾರಣಗಳಿರ್ಬೋದು. ನಾವು ಅದನ್ನು ಸೀರಿಯಸ್ ಆಗಿ ತಗೊಂಡು ಆ ಕಾರಣಗಳನ್ನು ವಿಶ್ಲೇಷಿಸಿ ಅದಕ್ಕೆ ಸರಿಯಾಗಿ ನಾವು ಚಿಕಿತ್ಸೆಯನ್ನು ಕೊಡಬೇಕಾಗ್ತದೆ.
ಈಗ ಅತ್ಯಲ್ಪ ಋತುಸ್ರಾವ ಅಂತ ಹೇಳಿದ್ರೆ?
ಅತ್ಯಲ್ಪ ಋತುಸ್ರಾವ ಅಂತ ಹೇಳಿದರೆ ಸ್ಕ್ಯಾಂಟಿ ಮೆನ್ಸ್ಟ್ರುವೇಷನ್ ಅಂತ ಹೇಳ್ತೇವೆ. ಅಂದರೆ ಮಾಮೂಲಿಯಾಗಿ ಆಗುವಂತಹ ಋತುಸ್ರಾವಕ್ಕಿಂತನೂ ಕಡಿಮೆ ಆಗುವಂಥದ್ದು. ತುಂಬ ಒಂದು ನಮಗೆ ಋತುಸ್ರಾವ ಆಗಿದೆ ಅಂತ ಗೊತ್ತಾಗ್ಲಿಕ್ಕೆ ಅಷ್ಟೇ ಒಂದು ಫ್ಲೋ ಆಗುದು ಅಷ್ಟೇ, ಮತ್ತೆ ಋತುಸ್ರಾವ ಆಗುವುದೇ ಇಲ್ಲ ಆ ಥರ. ಅದಕ್ಕೆ ಸ್ಕ್ಯಾಂಟಿ ಮೆನ್ಸ್ಟ್ರುವೇಷನ್ ಅಥವಾ ಅತ್ಯಲ್ಪ ಋತುಸ್ರಾವ ಅಂತ ಹೇಳ್ತೇವೆ. ಇದು ಸಾಮಾನ್ಯವಾಗಿ ತುಂಬ ಸಪೂರ ಇರುವವರಲ್ಲಿ, ಅಂದರೆ ಒಂದು ಫ್ಯಾಟಿ ಆಸಿಡ್ ಅಂದರೆ ಫ್ಯಾಟ್ ಡೆವಲಪ್ಮೆಂಟ್ ಎಲ್ಲ ತುಂಬ ಕಡಿಮೆ ಇರುವಂಥವರಲ್ಲಿ, ಸಪೂರ ಇರುವಂಥವರಲ್ಲೆಲ್ಲ ಕಾಣಲಿಕ್ಕೆ ಸಿಗ್ತದೆ. ಅಂದರೆ ಸಾಧ್ಯತೆ ಇದೆ, ಇರ್ತದೆ ಅಂತ ನಾನು ಹೇಳ್ತಾ ಇಲ್ಲ, ಸಾಧ್ಯತೆ ಇದೆ. ಸೊ ಆಮೇಲೆ ಅನುವಂಶೀಯತೆ ಕೂಡ ಇದರಲ್ಲಿ ಬರ್ತದೆ. ಆಮೇಲೆ ಬೇರೆ PCOD problem, PCO ನಾವು ಇನ್ನು ಮುಂದೆ ಡಿಸ್ಕಸ್ ಮಾಡಲಿಕ್ಕಿದ್ದೇವೆ, PCOS ಅಂದರೆ ಎಂತ, PCOD ಅಂದರೆ ಎಂತ ಅಂತ. ಸೊ ಇಂಥ ಪ್ರಾಬ್ಲಮ್ ಇರುವಂಥವರ ಅಲ್ಲಿ ಕೂಡ ಈ ಥರ ಸ್ಕ್ಯಾಂಟಿ ಮೆನ್ಸ್ಟ್ರುವೇಷನ್ ಅಥವಾ ಇದರ ಒಟ್ಟಿಗೆ ಬೇರೆ ಥೈರಾಯ್ಡ್ ಸಮಸ್ಯೆಗಳು ಅಥವಾ ಬೇರೆ ಪಿಟ್ಯುಟರಿ ಪ್ರಾಬ್ಲಮ್ಸ್ಗಳು, ಆ ಥರ ಏನಾದರೂ ಸಮಸ್ಯೆಗಳಿದ್ದರೆ ಕೂಡ ಈ ಥರ ಸ್ಕ್ಯಾಂಟಿ ಮೆನ್ಸ್ಟ್ರುವೇಷನ್ ಅಥವಾ ಅತ್ಯಲ್ಪ ಋತುಸ್ರಾವ ಆಗುವಂತಹ ಚಾನ್ಸಸ್ ಕೂಡ ಇರ್ತದೆ. ಇದನ್ನು ಕೂಡ ನಾವು ಸರಿಯಾಗಿ ನೋಡಿ ಯಾವ ಕಾರಣದಿಂದ ಇದು ಬರ್ತದೆ ಅಂತ ಹೇಳಿ ನೋಡಿ ನಾವು ಅದಕ್ಕೆ ಟ್ರೀಟ್ಮೆಂಟನ್ನು ಕೊಡಬೇಕಾಗ್ತದೆ.
ಡಾಕ್ಟರ್, ಈಗ ನೀವು ಆಗ್ಲೇ ಹೇಳಿದಾಗೆ ಸಾಮಾನ್ಯವಾಗಿ ಒಂದು ಹುಡುಗಿಗೆ ಋತುಸ್ರಾವ ಆಗುವಂತ ಟೈಮ್ ಅಂದ್ರೆ ಸ್ಟಾರ್ಟ್ ಆಗುವಂತ ಟೈಮ್ 13 ಇಂದ 16 ಇಯರ್ಸ್. ಆದ್ರೆ ಈಗಿನ ಕಾಲದಲ್ಲಿ 10 ವರ್ಷದಿಂದ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ರು. ಇದಕ್ಕೆ ಅಂದ್ರೆ ಈಗಿನ ಮಕ್ಕಳಲ್ಲಿ ತುಂಬಾ ಬೇಗ ಅವರು ಮೆಚೂರ್ ಆಗುವಂಥದ್ದು, ಅದಕ್ಕೆ ಕಾರಣಗಳು ಯಾವ್ದಿರ್ಬೋದು ಅಂತ?
ಹೌದು, ಈಗಿನ ಕಾಲದಲ್ಲಿ ಬೇಗ ಮೆಚ್ಯೂರ್ ಆಗ್ತಾರೆ ಅಂತ ಹೇಳಿದರೆ ಮೇಯ್ನ್ ಆಗಿ ಅವರ ಜೀವನ ಶೈಲಿ. ಈಗ ನಾವು ಚಿಕ್ಕವರಿರ್ಬೇಕಾದ್ರೆ ಯಾವ ರೀತಿ ಇತ್ತು ಜೀವನ, ನಾವು ಶಾಲೆಗೆ ಹೋಗ್ಬೇಕಾದ್ರೆ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ. ನಾವು ಬೆಳಿಗ್ಗೆ ಬೇಗ ಏಳ್ತಿದ್ವಿ, ನಡ್ಕೊಂಡು ಹೋಗ್ತಿದ್ವಿ. ಈಗಿನ ಮಕ್ಕಳು ಹಾಗೆಲ್ಲ, ಕರೆಕ್ಟ್ ಟೈಮಿಗೆ ಬಸ್ ಬರ್ತದೆ, ಸ್ಕೂಲ್ ಬಸ್ ಬರೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಎದ್ದು ರೆಡಿ ಆಗೋದು, ಆ ಥರ ಬೇಗ ಏಳುವುದಿಲ್ಲ. ಆಮೇಲೆ ಏನು ಕೆಲಸ, ಮನೆ ಕೆಲಸ ಎಲ್ಲ ಏನೂ ಇರುವುದೇ ಇಲ್ಲ ಅವರಿಗೆ. ಕರೆಕ್ಟ್ ಟೈಮಿಗೆ ಫುಡ್ ಏನಾದರೂ ತಗೊಳ್ತಾರೆ, ಏನೋ ಬೆಳಗ್ಗೆ ಏನಾದರೂ ಅವಸರಕ್ಕೆ ಬ್ರೆಡ್ ತಿಂದು ಹೋಗ್ತಾರೆ ಅಥವಾ ಬಿಸ್ಕಿಟ್ ತಿಂದು ಹೋಗ್ತಾರೆ. ಬೆಳಗ್ಗೆ ಏನು ಕರೆಕ್ಟಾಗಿ ತಿಂಡಿ ಮಾಡುವುದಿಲ್ಲ. ಸರಿಯಾದ ಆಹಾರ ಕ್ರಮ, ಸರಿಯಾದ ಜೀವನ ಶೈಲಿ, ಫಸ್ಟ್ ಆಫ್ ಆಲ್ ಸರಿಯಾದ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವುದು. ನಮ್ಮ ಈಗಿನ ಮಕ್ಕಳಲ್ಲಿ ಜೀವನ ಕ್ರಮವೇ ಸರಿಯಾಗಿ ಇಲ್ಲ. ಅವರು ಎಲ್ಲವನ್ನು ಅವಸರದಲ್ಲಿ ಮಾಡ್ತಾರೆ, ಯಾವುದನ್ನು ಕೂಡ ಕೂತು ಶಾಂತವಾಗಿ ಕೂತ್ಕೊಂಡು ಮಾಡುವಂಥದ್ದು ನಾವು ಕಾಣಲಿಕ್ಕೆ ಸಿಗುವುದಿಲ್ಲ. ಆಮೇಲೆ ಆಹಾರ ಕ್ರಮ, ಎಲ್ಲ ಹೊರಗಿನ ಆಹಾರಗಳನ್ನು ತಿನ್ನುವುದು, ಈ ಪಿಜ್ಜಾ, ಬರ್ಗರ್, ಆಮೇಲೆ ಎಣ್ಣೆಯಲ್ಲಿ ಕರಿದ ತಿಂಡಿಗಳು. ಎಣ್ಣೆಯಲ್ಲಿ ಕರಿದ ಅಂತ ಹೇಳಿದರೆ ಹೊರಗಡೆಯಿಂದ ನಾವು ತಗೊಂಡ ತಿಂಡಿಗಳು ಯಾವಾಗಲೂ ಪಾಮ್ ಆಯಿಲ್, ಹೆಚ್ಚಾಗಿ ಅವರು ಪಾಮ್ ಆಯಿಲ್ ಯೂಸ್ ಮಾಡಿರ್ತಾರೆ. ಪಾಮ್ ಆಯಿಲಲ್ಲಿ ಏನಂತ ಹೇಳಿದರೆ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಜಾಸ್ತಿ ಇರ್ತದೆ ಅಂತ ಹೇಳಿದರೆ ನಮ್ಮ ದೇಹಕ್ಕೆ ಒಳ್ಳೆ ಕೊಲೆಸ್ಟ್ರಾಲ್ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಎರಡು ಟೈಪ್ ಇದು ಕೊಲೆಸ್ಟ್ರಾಲ್, ಕೊಬ್ಬಿನಾಂಶ. ಸೊ ಈ ಪಾಮ್ ಆಯಿಲಲ್ಲಿ ಅಂಥ ಆಯಿಲಲ್ಲೆಲ್ಲ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಇರ್ತದೆ. ಸೊ ಹೊರಗಿಂದ ಕರಿದ ತಿಂಡಿಗಳನ್ನು ಜಾಸ್ತಿ ಉಪಯೋಗಿಸುವುದರಿಂದ ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಸೇರಿಕೊಳ್ತದೆ. ಸೊ ಇದೆಲ್ಲ ಈ ಆಹಾರ ಪದ್ಧತಿ ಎಲ್ಲ ಒಂದು ಕಾರಣ ಆಗ್ತದೆ ಈ ಥರ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಲಿಕ್ಕೆ.
ಋತುಮತಿ ಆಗುವುದು, ಬೇಗ ಋತುಮತಿ ಆಗುವ ಕಾರಣ, ಮೂಲ ಕಾರಣವೇ ಹಾರ್ಮೋನಲ್ ಇಂಬ್ಯಾಲೆನ್ಸ್, ನಮ್ಮ
ಅಂದ್ರೆ ಈಗ ಅದಕ್ಕೆ ಮುಖ್ಯ ಕಾರಣಗಳು ಋತು, ಇದು ಅವ್ರದ್ದು ಆಹಾರ ಶೈಲಿ ಮತ್ತೆ ಜೀವನ ಶೈಲಿ ಅಂತ ಹೇಳ್ಬೋದು.
ಜೀವನ ಶೈಲಿ.
ಈಗ ಮುಖ್ಯವಾಗಿ ಸಾಮಾನ್ಯವಾಗಿ ಈಗ ಎಲ್ಲರೂ ಹೇಳುವ, ಹೆಚ್ಚಿನವರಲ್ಲಿ ಕೇಳುವಂತದ್ದು ನಮ್ಗೆ PCOD ಸಮಸ್ಯೆ ಇದೆ ಅಥವಾ PCOS ಸಮಸ್ಯೆಗಳಿದೆ ಅಂತ. ಇದು ಏನು ಅನ್ನುವಂಥದ್ದು, PCOD ಅಥವಾ PCOS ಅಂದ್ರೆ ಏನು?
ಸೊ PCOD ಅಂತ ಹೇಳಿದರೆ ಮುಖ್ಯವಾಗಿ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ ಹೇಳ್ತೇವೆ. PCOS ಅಂತ ಹೇಳಿದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಹೇಳಿ. ಇದಕ್ಕಿರುವ ವ್ಯತ್ಯಾಸ ಏನಂತ ಹೇಳಿದರೆ, ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮಲ್ಲಿ ಸ್ತ್ರೀಯರಲ್ಲಿ ಪುರುಷ ಹಾರ್ಮೋನುಗಳು ಸ್ವಲ್ಪ ಜಾಸ್ತಿ ಸೆಕ್ರೇಷನ್ ಆಗುವುದು, ಉತ್ಪತ್ತಿ ಆಗುವುದು. ಪುರುಷ ಹಾರ್ಮೋನುಗಳಂತ ಹೇಳಿದರೆ ಆ್ಯಂಡ್ರೋಜನ್ ಅಂತ ಹೇಳ್ತೇವೆ. ಸೊ ಆ್ಯಂಡ್ರೋಜನ್ ಜಾಸ್ತಿ ಉತ್ಪತ್ತಿ ಆಗುವುದನ್ನು PCOS ಅಂತ ಹೇಳ್ತೇವೆ, ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ. ಇದರ ಲಕ್ಷಣಗಳೇನಂತ ಹೇಳಿದರೆ, ಕೆಲವರಲ್ಲಿ ನೋಡಿರ್ಬೋದು, ಮೇಲ್ತುಟಿಯ ಮೇಲೆ ಕೂದಲುಗಳು, ಮೀಸೆಯ ಜಾಗದಲ್ಲಿ ಕೂದಲುಗಳು ಸ್ತ್ರೀಯರಲ್ಲಿ, ಆಮೇಲೆ ಗಲ್ಲದಲ್ಲಿ ಕೂದಲುಗಳು, ಆಮೇಲೆ ಕಿವಿಯಲ್ಲಿ ಕೂದಲುಗಳು, ಅಥವಾ ಕೆಲವೊಮ್ಮೆ ಅವರ ಧ್ವನಿ ಸ್ವಲ್ಪ ಗಡಸಾಗಿರುವುದು. ಸೊ ಇದೆಲ್ಲ ಕೆಲವೊಂದು ಲಕ್ಷಣಗಳು ಅವರಲ್ಲಿ ಆ್ಯಂಡ್ರೋಜನ್ ಹಾರ್ಮೋನು ಜಾಸ್ತಿ ಇದೆ ಅಂತ ಹೇಳಿ. ಸೊ ಅದು ಅವರಿಗೆ PCOS ಬರುವಂಥ ಸಾಧ್ಯತೆಗಳು ತುಂಬ ಇದೆ ಆ ಸಂದರ್ಭದಲ್ಲಿ, ಆ ಲಕ್ಷಣಗಳಲ್ಲಿ PCOS ಬರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ.
ಲಕ್ಷಣಗಳು.
ಆದರೆ ನಾವು ಕರೆಕ್ಟಾಗಿ ಇದನ್ನು ಹೇಗೆ ತಿಳ್ಕೊಳ್ಬೋದು ಅಂತ ಹೇಳಿದರೆ, ಸ್ಕ್ಯಾನಿಂಗ್, ಅಲ್ಟ್ರಾಸೌಂಡ್ ಮಾಡಿಯೇ ತಿಳ್ಕೊಳ್ಬೇಕಾಗ್ತದೆ ಅವರಿಗೆ ನಿಜವಾಗ್ಲೂ ಯಾವ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಸೊ ಆ್ಯಂಡ್ರೋಜನ್ ಜಾಸ್ತಿ ಉತ್ಪತ್ತಿ ಆಗುವುದರಿಂದ ಅವರಿಗೆ ಇರೆಗ್ಯುಲರ್ ಮೆನ್ಸ್ಟ್ರುಯೇಷನ್, ಆಗ ಹೇಳಿದ ಹಾಗೆ ಅನಿಯಮಿತ ಋತುಸ್ರಾವ ಆಗುವುದು, ಅಥವಾ ಕಡಿಮೆ ಋತುಸ್ರಾವ ಆಗುವುದು, ಅಥವಾ ಋತುಸ್ರಾವವೇ ಆಗದೇ ಇರುವುದು, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಶುರುವಾಗ್ತದೆ ಈ PCOS ಅಲ್ಲಿ. PCOD ಅಂತ ಹೇಳಿದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ ಹೇಳಿ. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ಸ್ತ್ರೀಯರಲ್ಲಿ ಪ್ರೊಜೆಸ್ಟ್ರಾನ್ ಮತ್ತು ಈಸ್ಟ್ರೋಜನ್ ಅಂತ ಹೇಳೋದು ಎರಡು ಹಾರ್ಮೋನ್ಸ್ ಇರ್ತದೆ. ಅದು ಸ್ತ್ರೀಯರ ಹಾರ್ಮೋನ್ ಅಂತ ಹೇಳೋದು ನಾವು. PCODಯಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ಹಾರ್ಮೋನಲ್ಲಿ ಅಸಮತೋಲನ ಇರ್ತದೆ. ಪ್ರೊಜೆಸ್ಟ್ರಾನ್ ಮತ್ತು ಈಸ್ಟ್ರೋಜನ್ ಲೆವೆಲಲ್ಲಿ ಅಸಮತೋಲನ ಕಾಣ್ತದೆ. ಅದು ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ ಹೇಳ್ತೇವೆ. ಅದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಗರ್ಭಾಶಯದಲ್ಲಿ ಅಂಡಾಣುಗಳ ಉತ್ಪತ್ತಿ ಏನಂತ ಹೇಳಿದರೆ ಸರಿಯಾಗಿ ಬೆಳವಣಿಗೆ ಆಗದೇ ಇರುವಂಥ ಅಂಡಾಣುಗಳ ಉತ್ಪತ್ತಿ ಆಗ್ತದೆ. ಅದು ಈ ಥರ ಅಂಡಾಣುಗಳು ಜಾಸ್ತಿಯಾಗಿ ಜಾಸ್ತಿಯಾಗಿ ನಮ್ಮ ಗರ್ಭಾಶಯ ದೊಡ್ಡದಾಗ್ತದೆ. ಸೊ ಈ ಪ್ರಾಬ್ಲಮಿಗೆ PCOD ಅಂತ ಹೇಳ್ತೇವೆ, ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತ ಹೇಳ್ತೇವೆ. ಇದು ಯಾಕೆ ಆಗ್ತದೆ ಅಂತ ಹೇಳಿದರೆ ಹಾರ್ಮೋನಿನ ಅಸಮತೋಲನದಿಂದ ಆಗುವುದು. ಯೂಶ್ವಲಿ ಪ್ರೊಜೆಸ್ಟ್ರಾನ್ ಮತ್ತು ಈಸ್ಟ್ರೋಜನ್ ಅಸಮತೋಲನದಿಂದ ಇದು ಆಗುವುದು. ಸೊ ಇದು ಮೇನ್ ಡಿಫ್ರೆನ್ಸ್ PCODಗೆ ಮತ್ತು PCOSಗೆ.
ಓಕೆ, ಅಂದ್ರೆ ಇದಕ್ಕೆ ಕಾರಣಗಳು ಅಂದ್ರೆ ಅವ್ರದ್ದು ಜೀವನ ಶೈಲಿ ಅಂತ ಹೇಳ್ಬೋದು.
ಇವು ಕಾರಣಗಳು ಕೂಡ ನಾನು ಆಗ ಹೇಳಿದ ಹಾಗೆ ಅನಿಯಮಿತ ಋತುಸ್ರಾವಕ್ಕೆ ಏನು ಕಾರಣಗಳನ್ನು ಹೇಳಿದೆ, ಅವರ ಜೀವನ ಶೈಲಿ, ಅವರ ಆಹಾರ ಪದ್ಧತಿ, ಅವರ ವ್ಯಾಯಾಮ. ಈಗಿನ ಕಾಲದಲ್ಲಿ ವ್ಯಾಯಾಮವನ್ನು ಅಂದರೆ ಮಾಡುವುದೇ ಇಲ್ಲ ಮಕ್ಕಳು. ಯೋಗಾಭ್ಯಾಸ ಅಂತೂ ಅವರ ಸ್ಕೂಲಲ್ಲಿ ಇರ್ತದೆ, ಬಟ್ ಅವರು ರೆಗ್ಯುಲರ್ ಆಗಿ ಅದನ್ನು ಮಾಡುವುದಿಲ್ಲ. ಆಹಾರ ಪದ್ಧತಿ, ಜೀವನ ಶೈಲಿ, ಆಮೇಲೆ ವಾಕಿಂಗ್ ಇರಬಹುದು, ಡೈಲಿ ನಡೆಯುವುದು, ಯಾವುದೇ ಒಂದು ದೈಹಿಕ ವ್ಯಾಯಾಮ ಜಾಸ್ತಿ ಆದರೂ ಕಷ್ಟ, ಕಡಿಮೆ ಆದರೂ ಕಷ್ಟ, ಆ ಥರ ಇದೆಲ್ಲ ಜೀವನ ಶೈಲಿಯ ದುಷ್ಪರಿಣಾಮಗಳು.
ಓಕೆ, ಈಗ ಸ್ಥೂಲಕಾಯ ಮತ್ತು ಋತುಚಕ್ರದ ಅಂದ್ರೆ ಏನು ಅನ್ನೋದು? ಸ್ಥೂಲಕಾಯ ಮತ್ತೆ ಋತುಚಕ್ರಕ್ಕಿರುವ ಯಾವ ರೀತಿಯಾದ ತೊಂದರೆಗಳಾಗುತ್ತೆ?
ಈಗ ಸ್ಥೂಲಕಾಯ ಅಂತ ಹೇಳಿದರೆ ಒಬೆಸಿಟಿ. ನಮ್ಮ ದೇಹದಲ್ಲಿ ಫ್ಯಾಟ್ ಸೆಲ್ಸ್ಗಳು ಯಾವಾಗ ಜಾಸ್ತಿ ಆಗ್ತದೆ ಆಗ ಅದನ್ನು ಸ್ಥೂಲಕಾಯ ಅಂತ ಹೇಳ್ಬೋದು. ನಮ್ಮ ದೇಹದಲ್ಲಿ ಅಂದರೆ ಈಗ ಒಂದು ಹುಡುಗಿಯರ, ಹೆಣ್ಣು ಮಕ್ಕಳ ದೇಹದಲ್ಲಿ ಈಗ ಒಬ್ಳು ಹುಡುಗಿ ತುಂಬ ಒಬೇಸ್ ಆಗಿದ್ದಾಳೆ ಅಥವಾ ದಪ್ಪ ಇದ್ದಾಳೆ ಅಂತ ಹೇಳಿದರೆ ಅವಳಲ್ಲಿ ಫ್ಯಾಟ್ ಅಂಶ, ಕೊಬ್ಬಿನ ಅಂಶ ಜಾಸ್ತಿ ಇದೆ. ಈಗ ಕೊಬ್ಬಿನ ಅಂಶ ಹೇಗೆ ಅಂತ ಹೇಳಿದರೆ ಅದು ಬೇರೆ ಹಾರ್ಮೋನುಗಳನ್ನು ಡೈರೆಕ್ಟ್ ರಿಲೇಟ್ ಮಾಡ್ತದೆ. ಈಗ ಕೊಬ್ಬಿನಾಂಶ ಜಾಸ್ತಿ ಇರುವಾಗ ನಿಮ್ಮ ಇನ್ಸುಲಿನ್ ಸೆಕ್ರೇಷನ್ ಕೂಡ ಜಾಸ್ತಿ ಆಗ್ತದೆ. ಯಾಕೆಂತ ಹೇಳಿದರೆ ನಮ್ಮ ದೇಹದಲ್ಲಿ ಗ್ಲೂಕೋಸನ್ನು ಇದು ಮಾಡಲಿಕ್ಕೆ ಅಂದರೆ ಅಬ್ಸಾರ್ಬ್ ಮಾಡಲಿಕ್ಕೆ ಈ ಇನ್ಸುಲಿನ್ ಇರುವುದು. ನಮ್ಮ ದೇಹದಲ್ಲಿ ಕೊಬ್ಬಿನಾಂಶ ಜಾಸ್ತಿ ಆಗುವಾಗ ನಮ್ಮ ದೇಹದಲ್ಲಿ ಆಟೋಮೆಟಿಕ್ ಆಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಬರ್ತದೆ. ಹಾಗಾಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಬಂದ ಮೇಲೆ ಗ್ಲೂಕೋಸ್ ಅಬ್ಸಾರ್ಪ್ಷನ್ ಸರಿಯಾಗಿ ಆಗುವುದಿಲ್ಲ. ಈ ಕಡೆಯಿಂದ ಏನಾಗ್ತದೆ ಅಂತ ಹೇಳಿದ್ರೆ ಗ್ಲೂಕೋಸ್ ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ ಅಂತೇಳಿ ಇನ್ಸುಲಿನ್ ಕಂಟಿನ್ಯೂಸ್ ಆಗಿ ಸೆಕ್ರೇಟ್ ಆಗ್ತಾನೇ ಇರ್ತದೆ, ಉತ್ಪತ್ತಿ ಆಗ್ತಾನೇ ಇರ್ತದೆ, ಆದರೆ ಯೂಸ್ ಆಗ್ತಾ ಇರೋದಿಲ್ಲ. ಇನ್ಸುಲಿನ್ ಉತ್ಪತ್ತಿ ಆಗ್ತದೆ ಬಟ್ ಉಪಯೋಗ ಆಗ್ತಾ ಇರೋದಿಲ್ಲ. ಹಾಗಾಗಿ ಕೊಬ್ಬಿನಾಂಶ ಜಾಸ್ತಿ ಇರುವಾಗ ಕಂಟಿನ್ಯೂಸ್ ಆಗಿ ಇನ್ಸುಲಿನ್ ಸೆಕ್ರೇಷನ್ ಆಗ್ತಾ ಇರ್ತದೆ. ಹಾಗಾಗಿ ಇದು ಡೈರೆಕ್ಟ್ ಆಗಿ ನಮ್ಮ ಹೆಂಗಸರ ಸೆಕ್ಸ್ ಹಾರ್ಮೋನ್, ನಾನೇನು ಹೇಳಿದೆ ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್, ಇದಕ್ಕೆ ಡೈರೆಕ್ಟ್ ಆಗಿ ರಿಲೇಟ್ ಆಗ್ತದೆ. ಯಾವಾಗ ಇನ್ಸುಲಿನ್ ಸೆಕ್ರೇಷನ್ ಜಾಸ್ತಿ ಆಗ್ತದೆ ಆಗ ಪ್ರೊಜೆಸ್ಟ್ರಾನ್ ಸೆಕ್ರೇಷನ್, ಈಸ್ಟ್ರೋಜನ್ ಸೆಕ್ರೇಷನ್ ಅದರಲ್ಲಿ ಅಸಮತೋಲನ ಕಾಣ್ತದೆ. ಸೊ ಸ್ಥೂಲಕಾಯ ಡೈರೆಕ್ಟ್ ಆಗಿ ನಾವು ಇರ್ರೆಗ್ಯುಲರ್ ಮೆನ್ಸ್ಟ್ರೇಷನ್, ಅನಿಯಮಿತ ಋತುಸ್ರಾವ ಅಥವಾ ಸ್ಕ್ಯಾಂಟಿ ಫ್ಲೋ ಅಥವಾ ಜಾಸ್ತಿ ಫ್ಲೋ ಆಗುವುದು, ಈ ಥರ ಸಮಸ್ಯೆಗಳಿಗೆ ಕಾರಣ ಆಗ್ತದೆ.
ಕಾರಣ ಆಗ್ತದೆ. ಓಕೆ ಡಾಕ್ಟರ್, ಈಗ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಚಿಕಿತ್ಸೆಯಲ್ಲಿ ಮುಟ್ಟಿನ ಸಮಸ್ಯೆಗೆ ಏನ್ ಪರಿಹಾರ ಇದೆ?
ನೋಡಿ, ಮೊದಲಿಗೆ ನಾವು ಪ್ರಕೃತಿ ಚಿಕಿತ್ಸೆ ಅಂತ ಹೇಳಿದರೆ ನಾವು ಅದು ಸರಿಯಾದ ಜೀವನ ಕ್ರಮ. ಪ್ರಕೃತಿ ಚಿಕಿತ್ಸೆಯಲ್ಲಿ ಹೇಳಿಕೊಡುವುದೇ ಸರಿಯಾದ ಜೀವನ ಕ್ರಮ, ಹೇಗೆ ನಾವು ಜೀವನವನ್ನು ಸರಿಯಾಗಿ ಪಾಲನೆ ಮಾಡಬೇಕು, ಯಾವ ರೀತಿ ಸರಿಯಾದ ರೀತಿಯಲ್ಲಿ ಆಹಾರ ಕ್ರಮವನ್ನು, ಸರಿಯಾದ ರೀತಿಯಲ್ಲಿ ಯೋಗಾಭ್ಯಾಸಗಳನ್ನು ಮಾಡಿಕೊಂಡು ಯಾವ ರೀತಿಯಲ್ಲಿ ಸರಿಯಾಗಿ ಜೀವನ ಕ್ರಮವನ್ನು ಮಾಡಬೇಕನ್ನೋದೇ ಪ್ರಕೃತಿ ಚಿಕಿತ್ಸೆಯಲ್ಲಿ ಹೇಳಿಕೊಡುವಂಥದ್ದು. ಪ್ರಕೃತಿ ಚಿಕಿತ್ಸೆ ಅಂತ ಹೇಳಿದರೆ ಪ್ರಕೃತಿಯಲ್ಲಿ ಇರುವಂತಹ ವಸ್ತುಗಳನ್ನು ಉಪಯೋಗಿಸಿಕೊಂಡು ಚಿಕಿತ್ಸೆಯನ್ನು ನೀಡುವಂಥದ್ದು. ಪ್ರಕೃತಿಯಲ್ಲಿರುವಂಥ ವಸ್ತುಗಳಂತ ಹೇಳಿದರೆ ಗಾಳಿ, ಮಣ್ಣು, ನೀರು, ಸೂರ್ಯನ ಬೆಳಕು, ಆಮೇಲೆ ಈ ಅಯಸ್ಕಾಂತ, ಈ ಥರದ ಒಂದು ಅಂಶಗಳನ್ನು ಉಪಯೋಗಿಸಿಕೊಂಡು ನಾವು ಟ್ರೀಟ್ಮೆಂಟನ್ನು ಕೊಡುವಂಥದ್ದನ್ನು ಪ್ರಕೃತಿ ಚಿಕಿತ್ಸೆ ಅಂತ ಹೇಳ್ತೇವೆ. ಸೊ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಈ ನೀರಿನ ಟ್ರೀಟ್ಮೆಂಟ್ಗಳು, ಹೈಡ್ರೋಥೆರಪಿ ಅಂತ ಹೇಳ್ತಾರೆ, ಹೈಡ್ರೋಥೆರಪಿ ಟ್ರೀಟ್ಮೆಂಟ್ಗಳು, ಆಮೇಲೆ ಅಕ್ಯುಪಂಕ್ಚರ್, ಅಕ್ಯುಪ್ರೆಷರ್, ಸೂಜಿ ಚಿಕಿತ್ಸೆ, ಒತ್ತಡ ಚಿಕಿತ್ಸೆ, ಅಯಸ್ಕಾಂತ ಚಿಕಿತ್ಸೆ, ಆಮೇಲೆ ಮಣ್ಣಿನ ಚಿಕಿತ್ಸೆ, ಆಮೇಲೆ ಸೂರ್ಯನ ಬೆಳಕು, ಸೌರ ಚಿಕಿತ್ಸೆ, ಇದನ್ನೆಲ್ಲ ನಾವು ಪ್ರಕೃತಿದತ್ತವಾಗಿ ಸಿಗುವಂತಹ ಅಂಶಗಳನ್ನು ಉಪಯೋಗಿಸಿಕೊಂಡು ಚಿಕಿತ್ಸೆಯನ್ನು ಕೊಡ್ತೇವೆ. ಯಾವ ರೀತಿ ನಾವು ಇದನ್ನು ಋತುಸ್ರಾವದ ತೊಂದರೆಗಳಿಗೆ ಉಪಯೋಗಿಸಿಕೊಳ್ಬಹುದು ಅಂತ ಹೇಳಿದರೆ, ಬೇರೆ ಬೇರೆ ಹೈಡ್ರೋಥೆರಪಿ ಮೊಡ್ಯಾಲಿಟೀಸ್ ಇದೆ. ನಾವು ಸರಿಯಾಗಿ ಅದನ್ನು ಋತುಸ್ರಾವದ ತೊಂದರೆಗಳನ್ನು ಗುರುತಿಸಿ ಅದಕ್ಕೆ ಸರಿಯಾಗಿ ನಾವು ಹೈಡ್ರೋಥೆರಪಿ ಮೊಡ್ಯಾಲಿಟೀಸ್ಗಳನ್ನು ನಾವು ಕೊಡಬೇಕಾಗ್ತದೆ. ಅಂದರೆ ಜಲ ಚಿಕಿತ್ಸೆಯನ್ನು ಕೊಡಬೇಕಾಗ್ತದೆ. ಆಮೇಲೆ ಸರಿಯಾದ ಜೀವನ ಕ್ರಮ ಅಂತ ಹೇಳಿದರೆ ಅದರಲ್ಲಿ ಬರುವುದು ಆಹಾರ ಕ್ರಮ, diet ಥೆರಪಿ. ಆಹಾರ ಪದ್ಧತಿಯಲ್ಲಿ ಏನಂತ ಹೇಳಿದರೆ ನಾವು ಜಾಸ್ತಿ ಪ್ರೋಟೀನ್ ಇರುವಂತಹ ಅಂಶಗಳನ್ನು, ಆಹಾರವನ್ನು, ಕಬ್ಬಿಣದ ಅಂಶ ಜಾಸ್ತಿ ಇರುವಂತಹ ಆಹಾರವನ್ನು ಆ ಹುಡುಗಿಗೆ, ಅಂದರೆ ಋತುಸ್ರಾವದ ತೊಂದರೆ ಇರುವಂತಹ ಹೆಣ್ಣುಮಕ್ಕಳಿಗೆ ಕೊಡಬೇಕಾಗ್ತದೆ. ಆಮೇಲೆ ಜಾಸ್ತಿ ಕಬ್ಬಿಣದ ಅಂಶ ಇರುವಂತಹ ಆಹಾರಗಳು ಅಂತ ಹೇಳಿದರೆ ಹಸಿರು ತರಕಾರಿಗಳು, ಹಸಿರು ಎಲೆ ಸೊಪ್ಪು ತರಕಾರಿಗಳು, ಆಮೇಲೆ ಈ ಸಿರಿಧಾನ್ಯಗಳು, ಮಿಲೆಟ್ಸ್ ಅಂತ ಏನು ಹೇಳ್ತೇವೆ ಸಿರಿಧಾನ್ಯಗಳು, ಅದರಲ್ಲಿ ಅಯನ್ ಕಂಟೆಂಟ್ ಎಲ್ಲ ಜಾಸ್ತಿ ಇರ್ತದೆ, ಮಿನರಲ್ಸ್, ಖನಿಜ ಲವಣಗಳು, ಇದನ್ನೆಲ್ಲ. ಮತ್ತು ಸಮತೋಲನ ಆಹಾರವನ್ನು ಕೊಡಬೇಕಾಗ್ತದೆ. ಸಮತೋಲನ ಆಹಾರ ಅಂತ ಹೇಳಿದರೆ ಕಾರ್ಬೋಹೈಡ್ರೇಟ್ಸ್, ಶರ್ಕರ ಪಿಷ್ಟ ಅಂತ ಹೇಳ್ತೇವೆ, ಕಾರ್ಬೋಹೈಡ್ರೇಟ್ಸ್, ಆಮೇಲೆ ಸಸಾರಜನಕ ಅಥವಾ ಪ್ರೋಟೀನ್ ಅಂತ ಹೇಳ್ತೇವೆ, ಆಮೇಲೆ ಫ್ಯಾಟ್, ನಮ್ಮ ದೇಹಕ್ಕೆ ಅತ್ಯಲ್ಪ ಪ್ರಮಾಣದ ಫ್ಯಾಟ್ ಕೂಡ ಅಗತ್ಯ ಇದೆ, ಕಬ್ಬಿನಾಂಶ ಕೂಡ ಬೇಕಾಗ್ತದೆ. ಆಮೇಲೆ ಮಿನರಲ್ಸ್, ಖನಿಜ ಲವಣಗಳು, ಜೀವಸತ್ವಗಳು, ವಿಟಮಿನ್ಸ್, ಆಮೇಲೆ ಅಲ್ಪ ಪ್ರಮಾಣದ ನಾರಿನಾಂಶ, ಸರಿಯಾಗಿ ಪಚನಕ್ರಿಯೆ ಆಗಲಿಕ್ಕೆ ನಾರಿನಾಂಶ ಕೂಡ ಬೇಕಾಗ್ತದೆ, ಫೈಬರ್ಸ್, ಆಮೇಲೆ ನೀರು, ಅತ್ಯಲ್ಪ ಪ್ರಮಾಣದ ನೀರು ಕೂಡ ಬೇಕಾಗ್ತದೆ ನಾವು ಸರಿಯಾಗಿ ಜೀರ್ಣಕ್ರಿಯೆ ಆಗಲಿಕ್ಕೆ.
ಆಗ್ಲಿಕ್ಕೆ
ಅಂದರೆ ನಾನು ಇದು ಆಹಾರವನ್ನು ತಿನ್ನುವ ಸಂದರ್ಭದಲ್ಲಿ ಯಾವುದೆಲ್ಲ ಸಮತೋಲನ ಆಹಾರ ಇರಬೇಕು ಅಂತ ಹೇಳುದು, ಬಾಕಿ ಟೈಮಲ್ಲಿ ನೀರು ಚೆನ್ನಾಗಿ ಕುಡಿಬೇಕಾಗ್ತದೆ. ಸೊ ಸಮತೋಲನ ಆಹಾರವನ್ನು ಕೊಡಬೇಕಾಗ್ತದೆ. ಇದೆಲ್ಲ ನಮ್ಮ ಪ್ರಕೃತಿ ಚಿಕಿತ್ಸೆಯ ಜೀವನ ಕ್ರಮದಲ್ಲಿ, ಆಹಾರ ಕ್ರಮದಲ್ಲಿ ಬರ್ತದೆ. ಆಮೇಲೆ ಯೋಗ ಚಿಕಿತ್ಸೆ. ಯೋಗ ಚಿಕಿತ್ಸೆಯಲ್ಲಿ ನಾವು ಎಕ್ಸಸೈಸಸ್ ಅನ್ನು ಕೊಡುವಾಗ ನಾವು ಅಬ್ಡಾಮಿನಲ್ ಮಸಲ್ಸ್ ಮತ್ತು ಪೆಲ್ವಿಕ್ ಮಸಲ್ಸ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೇವೆ. ಅಂದರೆ ಗರ್ಭಕೋಶದ ಸುತ್ತಮುತ್ತ ಇರುವಂತಹ ಮಾಂಸಗಳನ್ನು ಕೇಂದ್ರೀಕರಿಸಿ ಎಕ್ಸಸೈಸಸನ್ನು ಕೊಡಬೇಕಾಗ್ತದೆ. ಆಮೇಲೆ ಸೂರ್ಯ ನಮಸ್ಕಾರ, ಆಮೇಲೆ ಕೂತ್ಕೊಂಡು ಮಾಡುವಂತಹ ಆಸನಗಳು, ಮಲಗಿಕೊಂಡು ಮಾಡುವಂತಹ ಆಸನಗಳು, ವಿಶ್ರಾಂತಿ ಕ್ರಿಯೆಗಳು, ಧ್ಯಾನ, ಪ್ರಾಣಾಯಾಮ, ಇಂಥದ್ದೆಲ್ಲ ನಮ್ಮ ಯೋಗ ಚಿಕಿತ್ಸೆಯಲ್ಲಿ ಬರ್ತದೆ. ಸೊ ಇದನ್ನೆಲ್ಲ ನಾವು ಸರಿಯಾದ ರೀತಿಯಲ್ಲಿ ಪ್ರತಿಯೊಂದು ಹೆಣ್ಣು ಮಗುವಿಗೆ ನಾವು ಸರಿಯಾದ ರೀತಿಯಲ್ಲಿ ಅವರಿಗೆ ಕಲಿಸಿಕೊಟ್ರೆ ಇವರು ಈ ಋತುಸ್ರಾವದ ತೊಂದರೆಯಿಂದ ಅವರು ಮುಕ್ತರಾಗ್ಬೋದು.
ಮುಕ್ತರಾಗ್ಬೋದು. ಡಾಕ್ಟರ್, ಈಗ ಉತ್ತಮ ಆರೋಗ್ಯ ಶೈಲಿಯ ಬಗ್ಗೆ ಮಾಹಿತಿನ ಕೊಡೋದಾದ್ರೆ ಯಾವ ರೀತಿ ಹೇಳ್ತೀರಾ ಅನ್ನುವಂಥ?
ಉತ್ತಮ ಆರೋಗ್ಯ ಶೈಲಿ ಅಂತ ಹೇಳಿದರೆ ನಾನು ಅದೇ ಹೇಳಿದ ಹಾಗೆ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಜೀವನ ಕ್ರಮವನ್ನು ಹೇಳಿಕೊಡ್ತೇವೆ. ಸೊ ನಾವು ನಮ್ಮ yenepoya ಹಾಸ್ಪಿಟಲಲ್ಲಿ ಪ್ರಕೃತಿ ಚಿಕಿತ್ಸೆ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಆಸ್ಪತ್ರೆಯಲ್ಲಿ ಹೊರರೋಗಿ ವಿಭಾಗ ಮತ್ತು ಒಳರೋಗಿ ವಿಭಾಗ ಎರಡು ಕೂಡ ಇರ್ತದೆ. ಪ್ರಕೃತಿ ಚಿಕಿತ್ಸೆಯನ್ನು ಯಾವ ರೀತಿಯಲ್ಲಿ ಅಳವಡಿಸಿಕೊಳ್ಬೇಕು, ಉತ್ತಮ ಆರೋಗ್ಯ ಶೈಲಿಯನ್ನು ಯಾವ ರೀತಿಯಲ್ಲಿ ಅಳವಡಿಸಿಕೊಳ್ಬೇಕು ಅನ್ನೋದನ್ನು ನಾವು ಕೌನ್ಸಿಲಿಂಗ್ ಮಾಡ್ತೇವೆ. ಅಲ್ಲಿ ಯಾವ ರೀತಿ ಡಯಟನ್ನು ಅವರು ಅಡಾಪ್ಟ್ ಮಾಡ್ಕೊಳ್ಬೇಕು, ಯಾವ ರೀತಿ ಆಹಾರ ಪದ್ಧತಿಯನ್ನು ತಗೊಳ್ಬೇಕು, ಬೆಳಗ್ಗೆ ಎದ್ದು ನೀರು ಕುಡಿಯುವಂಥದ್ದು, ಉಷಾಪಾನ ಅಂತ ಹೇಳ್ತೇವೆ, ಬೆಳಗ್ಗೆ ಎದ್ದು ನೀರು ಕುಡಿಯುವಂಥದ್ದು ಬರೀ ಹೊಟ್ಟೆಗೆ. ಆಮೇಲೆ 1 ಗಂಟೆ ಯೋಗಾಭ್ಯಾಸವನ್ನು ಮಾಡುವಂಥದ್ದು, ಯಾವುದೆಲ್ಲ ಯೋಗಾಭ್ಯಾಸ ಮಾಡಬೇಕು ಅಂತ ಹೇಳಿ ನಾವು ನಿಯಮಿತವಾಗಿ ಅವರಿಗೆ ಹೇಳಿಕೊಡ್ತೇವೆ. ಅದಾದಮೇಲೆ ತಿಂಡಿಯನ್ನು ತಿನ್ನುವಂಥದ್ದು, ಬೆಳಗಿನ ತಿಂಡಿಯನ್ನು ಯಾವತ್ತೂ ನಾವು ಸ್ಕಿಪ್ ಮಾಡಬಾರ್ದು, ಸರಿಯಾಗಿ ತಿಂಡಿಯನ್ನು ತಿನ್ನುವಂಥದ್ದು, ಪೋಷಕಾಂಶ ಯುಕ್ತ ತಿಂಡಿಯನ್ನು ತಿನ್ನುವಂಥದ್ದು. ಹೆಚ್ಚಾಗಿ ನಾವು ಸಿರಿಧಾನ್ಯಗಳನ್ನು ಬಳಕೆಯನ್ನು ನಾವು ನಮ್ಮ ತಿಂಡಿಯಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಅದು ಯಾಕೆಂತ ಹೇಳಿದರೆ ಅದರಲ್ಲಿ ಸರಿಯಾದ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಕೂಡ ಇರ್ತದೆ, ಸರಿಯಾದ ಪ್ರಮಾಣದಲ್ಲಿ ಫೈಬರ್ ಕೂಡ ಇರ್ತದೆ, ಆಮೇಲೆ ಮಿನರಲ್ಸ್ ಕೂಡ ಇರ್ತದೆ. ಸೊ ಸಿರಿಧಾನ್ಯಗಳ ಬಳಕೆ ತುಂಬ ಉತ್ತಮ ಬ್ರೇಕ್ಫಾಸ್ಟ್ ಅಂದರೆ ತಿಂಡಿಗೆ. ಆಮೇಲೆ ಮಧ್ಯಾಹ್ನದ ಊಟ, ಮಧ್ಯದಲ್ಲಿ ನಾವು ತರಕಾರಿಯ ಜ್ಯೂಸ್ ಅಥವಾ ತರಕಾರಿಯ ಸಲಾಡನ್ನು ಆ ಥರವನ್ನು ತೆಗೆದುಕೊಳ್ಳುವುದು. ಮಧ್ಯಾಹ್ನದ ಊಟವನ್ನು ಸರಿಯಾಗಿ ಧಾನ್ಯಗಳೊಂದಿಗೆ, ಧಾನ್ಯಗಳು ಮತ್ತು ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ ಅದನ್ನು ಮಿಕ್ಸ್ ಮಾಡಿಕೊಂಡು ಸಮತೋಲನದಲ್ಲಿ ಇಟ್ಕೊಂಡು ಮಾಡುವಂಥದ್ದು ಒಳ್ಳೆಯದು. ಈ ಥರ ನಾವು ಆಹಾರ ಪದ್ಧತಿಯನ್ನು ಆಮೇಲೆ ಕ್ರಮ ಪ್ರಕಾರವಾಗಿ ಯಾವ ರೀತಿ ಅಡಾಪ್ಟ್ ಮಾಡಿಕೊಳ್ಬೇಕು ಅವರ ಜೀವನದಲ್ಲಿ ಅಂತ ಹೇಳಿ ನಾವು ನಮ್ಮ ನ್ಯಾಚುರೋಪತಿ ಹಾಸ್ಪಿಟಲಲ್ಲಿ ಅವರಿಗೆ ಹೇಳಿಕೊಡ್ತೇವೆ.
ಡಾಕ್ಟರ್, ಈಗ ಇಷ್ಟೊತ್ತಂದ್ರೆ ತುಂಬಾ ಜನಕ್ಕೆ ಮುಟ್ಟಿನ ಸಮಸ್ಯೆಗಳ ಬಗ್ಗೆ ಅಥವಾ ಅದರ ಬಗ್ಗೆ ಮಾತಾಡೋದು ಅಂತ ಹೇಳಿದ್ರೆ ಮುಜುಗರ ಆಗುವಂಥದ್ದು, ಅಂಥವ್ರಿಗೆ ಅಂದ್ರೆ ತುಂಬಾ ಜನಕ್ಕೆ ಅದರ ಮಾಹಿತಿಯ ಕೊರತೆ ಇರುವಂತದ್ದು, ಅದನ್ನ ಹೇಳ್ಕೊಳ್ಳೋದಿದ್ರೆ ಅದ್ರ ಸಮಸ್ಯೆ ಏನೋ ಅಥವಾ ಪರಿಹಾರ ಏನೋ ಅಂತ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ.
ಹೌದು,
ಅಂಥವರಿಗೆ ಈ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟು ನಮ್ಮ ಜೊತೆ ಇಷ್ಟೊತ್ತು ಕೂತ್ಕೊಂಡು ಮಾತಾಡೋದಕ್ಕೆ ಧನ್ಯವಾದಗಳು. Thank you sir.
ಧನ್ಯವಾದಗಳು.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಎನ್ನಾರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಋತುಚಕ್ರ ಅಥವಾ ಮುಟ್ಟಿನ ಸಮಸ್ಯೆಗಳಿಗೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಿಂದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4 news.